ಹೇಳ್ ರಮಿ, ಏನೋ ಮಾತಾಡಬೇಕು, ಏನೋ ಹೇಳ್ತೀನಿ ಅಂತ ಏನು ಹೇಳ್ದಾನೆ ಏನು ಕೂತಿದ್ದಿ?
ಏ ಅದೇ ಯಾಕಂದ್ ನೀನು ಅದೇ ನಿನಗೆ ಮಕ್ಳು ಕಂಡ್ರೆ ಭಾರಿ ಆಸೆಯಾ?
ಹ್ಞೂ ರಮಿ, ನಂಗೆ ಐಕು ಕಂಡ್ರೆ ಒಸಿ ಆಸೆ ಇಲ್ಲ. ಐಕಿಕ್ಳಿದ್ರೆ ನಂಗೆ ಭಾರಿ ಆಸೆ, ಒಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ. ಅದಕ್ಕೆ ಬಸ್ರಿ ಅಂತ ಗೊತ್ತಾಗ್ಬಿಟ್ಟು ಭಾರಿ ಆಸೆ ಆಗಿತ್ತು. ಆಮೇಲೆ ಮದುವೆ ಆಗಿಲ್ಲ, ಹಂಗಿರು ಬಸ್ರಿ ಆಗಿವ್ನಿ ಅಂದರೆ ಎಲ್ಲ ಹಂಗೆ ಹಿಂಗೆ ಅನ್ಕೋತಾರೆ. ನಂಗೆ ಅದೆಲ್ಲ ಬೇಕಾಗಿಲ್ಲ, ಮಕ್ಳಂದ್ರೆ ಭಾರಿ ಆಸೆ. ನಿನ್ನ ಹೆಸರಲ್ಲಿ ಒಂದು ಮಗಿನಾರು ಸಾಕಳನು ಅಂತ ಭಾರಿ ಆಸೆ ಆಗಿತ್ತು. ನಾನು ದೇವರು ಭಗವಂತ ಹಿಂಗೆ ಮಾಡ್ಬಿಟ್ನಲ್ಲ, ಅದಕ್ಕೆ ಒಸಿ ಬೇಜಾರಾಗ್ಲಿಲ್ಲ. ಮಕ್ಳಂದ್ರೆ ಭಾರಿ ಆಸೆ, ನೀನಂದ್ರೆ ಭಾರಿ ಆಸೆ ಅಲ್ವಾ? ನಾನು ನಿನ್ನ ಮಗ ಇಲ್ಲ ನಿನ್ನ ಮಗಳು ನಾನು ಸಾಕೊಳ್ಳೋದು ಅಂದ್ರೆ ನನಗೆ ಎಷ್ಟು ಪುಣ್ಯದ ಕೆಲಸ ಗೊತ್ತಾ? ಹೆಂಗೋ ಸಾಕಾಳಿವ್ನಿ. ನೀನು ಮದುವೆ ಆಗಿದ್ರು ಆಗಿಲ್ದವ್ರು ಸಿಕ್ಕಿಲ್ಲ, ಮಗಿನಾರು ನೋಡ್ಕೊಂಡು ನೀನು ಮದುವೆ ಆಗಿದೀಯ ಅನ್ಕೊಂಡು ಸುಮ್ಮನಿರಿವ್ನಿ ಕಣ್ಣು ರಮಿ, ಸುಮ್ಮನಿರಿವ್ನಿ ನಾನು. ನನಗಂತೂ ಭಾರಿ ಬೇಜಾರಾಗ್ಬಿಟ್ಟದೆ.
ಅದು ಯಾಕೆ ನೀನು ಹಂಗೆ ಬೇಜಾರು ಮಾಡ್ಕೊಂಡು ನೀನು ಅದು ಯಾಕಂಗೆ? ಹಾಂ, ಅದು ಯಾಕಂಗೆ? ಇಲ್ಲಿ ನೋಡು, ನಿನಗೇನೋ ಒಂದು ಮುಖ್ಯವಾದ ವಿಚಾರ ಹೇಳ್ಬೇಕು, ಏನು ಗೊತ್ತಾ? ಅದೇ ಆ, ನೀನು ಬಸ್ರಿನೆಯ.
ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ಏನು? ಹುಚ್ಚು ಕಿಚ್ಚನ ಆಗ್ಬಿಟ್ಟಿದ್ಯಾ ಹೆಂಗೆ ನೀನು? ಐಕ್ಳು ಹುಚ್ಚಿನ ಆಗ್ಬಿಟ್ಟಿದ್ಯೋ? ಡಾಕ್ಟ್ರ್ ಹೇಳಿಲ್ವಾ?
ಯಾವ ಊರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು? ನಾನೇ ಯಾಕಂತ ಹೇಳಿರೋದು? ಏನೇನೋ ಸುಳ್ಳು ಹೇಳ್ಬಿಟ್ಟು ಆ, ಏನೇನೋ ಹೇಳಿ ನಾನು, ತಲೆ ಕೆಡ್ಸ್ಕೊಬೇಡ ನೀನು. ಡಾಕ್ಟ್ರು ಕಾಲ್ಗೆಲ್ಲ ಬಿದ್ದೀವಿ ಗೊತ್ತಾ? ಹಂಗೆ ಡಾಕ್ಟ್ರೆ ಹಿಂಗೆ ಡಾಕ್ಟ್ರೇ, ನಮ್ಮ ಅಪ್ಪನಿಗೂ ಹುಷಾರಿಲ್ಲ, ಈಗಲೂ ಕಂಡ್ರೆ ಈಗಿಲ್ಲ ಅಂತ ಏನೇನೋ ಹೇಳ್ಬಿಟ್ಟು ಏ ನೀನು ಬಸ್ರಿ ಎಲ್ಲ ಅನ್ಸ್ಬಿಟ್ಟಿವ್ನಿ. ನಿಜವಾಗ್ಲೂ ನೀನು ಬಸ್ರಿನೆಯ.
ರಮಿ, ಏನು ಹೇಳ್ತಿದ್ದಿ ನೀನು? ಎಸ್ ನಿಜ ಹೇಳ್ತಿದ್ದೆ, ತಮಾಷೆ ಮಾಡ್ತಿದ್ಯಾ?
ನಾನು ಅದಕ್ಕೆ ಈ ವಿಚಾರದಲ್ಲಿ ತಮಾಷೆ ಮಾಡನೇ, ನಿಜಾನೇ ಹೇಳ್ತಿರೋದು. ಏನೇನು ತಮಾಷೆ ಮಾಡ್ಕೊಂಡು ಕೂತ್ಕೊಳ್ಳೋಣ? ನಿಜಾನೇ ಹೇಳ್ತಿರೋದು, ನಿಜಾನೇ. ಅದೇ ಡಾಕ್ಟ್ರು ಐಕಿಲ್ಲ ಐಕಿಲ್ಲ ಅಂತಿದ್ರು, ಅದಕ್ಕೆ ಏನೇನೋ ನಾಟಕ ಆಡಿ ಅವ್ರ ಕಾಲ್ಗೆಲ್ಲ ಬಿದ್ದು ಹಂಗೆ ಕಂಡಕ್ಟ್ರ್ ಹಿಂಗೆ ಕಂಡಕ್ಟ್ರೆ ಅಂತ. ಅವ್ಯ್ಯ ಒಳ್ಳೆಯವನು, ಮನ್ಸು ಜಲ್ದಿ ಕರ್ಗಿಸ್ಬಿಡ್ತಾನೆ ತಿಳ್ಕೊಂಡೆ. ಒಬ್ಬ ನರ್ಸಿದ್ಲು ಒಬ್ಬಮ್ಮ, ಹೆಂಗೆ ಡಾಕ್ಟ್ರು ಏನು ಎತ್ತ ಅಂತ ಕೇಳಿದ್ಕೆ ಭಾರಿ ಒಳ್ಳೆ ಮನ್ಸ, ಮನೆ ಮಠ ಹೂವಪ್ಪ ಅಂದರೆ ಭಾರಿ ಆಸೆ ಮಾಡ್ತಾನೆ ಅಂತ ಹಂಗೆ ಹಿಂಗೆ ಅಂತ ಅಂತಿದ್ರು. ಅದಕ್ಕೆ ನಮ್ಮ ಅಮ್ಮನಿಗೆ ಹಂಗೆ ಕಂಡಕ್ಟ್ರೆ ಹಿಂಗೆ ಕಂಡಕ್ಟ್ರೆ, ನಮ್ಮ ಅವ್ವಂಗೆ ಹಂಗೆ ಹಿಂಗೆ ಅಂತ ಏನೇನೋ ನಾಟಕ ಗೀಟಕ ಹೊಡೆದು ಸುಳ್ಳು ಹೇಳ್ಸ್ಬಿಟ್ಟಿನಿ, ನಿಮ್ಮಿಂದ ಒಂದು ಜೀವ ಬದುಕತ್ತದೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಡಾಕ್ಟ್ರು ಮಂಗ ಆಗ್ಬಿಟ್ಟು ಸುಳ್ಳು ಹೇಳೋನೆ. ಆಮೇಲೆ ಹಿಂಗೆ ಸುಳ್ಳು ಹೇಳಂಗಿಲ್ಲ ನಾನು, ನೀವೇನೋ ಹಿಂಗೆ ಹೇಳ್ತಿದ್ದೀರಲ್ಲ, ಅದಕ್ಕೆ ಹಿಂಗೆ ಸುಮ್ಮನೆ ಹೇಳ್ತೀನಿ. ಆಮೇಲೆ ಹೆಚ್ಚಿಗೆ ನಮ್ಮ ಕಡೆ ನಮ್ಮ ಕಡೆಗೆ ಹೆಚ್ಚಿಗೆ ಕಡಿಮೆ ಆಗ್ಬಾರ್ದು, ನಾನೆಲ್ಲೋ ಒಂದು ಜೀವ ಬದುಕೊಂಡು ಅಂದ್ಬಿಟ್ಟು ಹಂಗೆ ಹೇಳಿದೆ ಅಂತ ಅಂದ್ಬಿಟ್ಟು ಹಿಂಗೆ ಬಂದು ಹೇಳಿರೋದು ಗೊತ್ತಾ? ನಾನು ನಮ್ಮ ಅಮ್ಮಗೂ ಸರಿಲ್ಲ, ನಮ್ಮ ಅಮ್ಮಂಗೆ ಏನಾದ್ರು ಐಕಿಕ ಆಗೋತವೆ ಅಂದರೆ ಏನಾದ್ರು ಹಂಗೆ ಹಿಂಗೆ ಅಂತ ಏನೇನೋ ಸುಳ್ಳು ಹೇಳ್ದೆ. ಅದಕ್ಕೆ ಅವ ಅವಯ್ಯ ಇಲ್ಲ ಬೋಸಡಿ ಆಗಿಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ದ. ನೀನು ಅದನ್ನೇ ನೀನು ತಲೆ ಕೆಡ್ಸ್ಕೊಂಡು ಹುಚ್ಚುಚ್ಚಿ ಹಂಗೆ ಆಡ್ತಾ ಕೂತಿದ್ದಲ್ಲ ನೀನು. ಸುಮ್ಮನಿರು ಸದ್ಯಕ್ಕೆ, ಸುಮ್ಮನಿರು, ಏನಾದ್ರು ಮಾಡೋಕ್ಕಾಗ್ತದೆ. ಅದನ್ನೇ ಹೇಳ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಹಂಗೆ ಬಂದಿದ್ದು ನಾನು. ಹಾಂ, ನಿಂಗೆ ಸಿಹಿ ಸುದ್ದಿ ಅಲ್ವಾ? ಬಾಯಿಗೆ ಸಕ್ಕರೆ ಹಾಕಿದಷ್ಟು ಖುಷಿಯಾಗಿರ್ಬೇಕಲ್ಲ.
ಏನು ಮಾತಾಡ್ತಿದ್ದಿ ನೀನು? ಬಾಯಿಗೆ ಸಕ್ಕರೆಯಲ್ಲಿ ಸಕ್ಕರೆ ಫ್ಯಾಕ್ಟ್ರಿನೇ ಆಗ್ತಾನೆ, ಖುಷಿ ಆಯ್ತಾ ಅದೇ ನನಗೆ. ಏನು ರಮಿ, ಬಿಡು, ನಿನ್ನ ತಲೆ ಇಲ್ಲಿ ಇರ್ಬಾರ್ದಾಗಿತ್ತು. ನಿಜವಾಗ್ಲೂ ನಿನ್ನ ತಲೆ ಅಂದರೆ ತಲೆ ಕಣ್ ರಮಿ. ಅಲ್ಲ ಅಲ್ಲ, ನೀನು ಹೆಂಗೆ ಕಲ್ತ್ಕೊಂಡೆ ರಮಿ ನೀನು? ಹೋಗು, ನಂಗೆ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ. ಅಪ್ಪ ನೀ ಇದು ಅಪ್ಪ ಅಲ್ಲ, ನೀನು ಅಲ್ಲೇ ಹೇಳ್ಬೋದಾಗಿತ್ತು ತಾನೇ. ನನ್ನ ಅವತ್ತಿಂದ ನಾನು ಒಸಿ ಇದು ಮಾಡಲಿಲ್ಲ. ಆಮೇಲೆ ಅಮ್ಮ ಮಲ್ಲಮ್ಮ ಹೇಳಿದ್ಲಲ್ಲ, ಸುಳ್ಳು ಹಂಗೆ ಹಿಂಗೆ ಅಂತ ಅಮ್ಮ ಹೇಳಿದ್ದಲ್ಲ, ಬಸ್ರಿ ಅಂತ, ಇದೇನು ಸುಳ್ಳು ಹೇಳಿದೆಯಲ್ಲ ನೀನು ಹಂಗೆ ಹಿಂಗೆ ಅಂತ ಒಸಿ ಉಗ್ದುಟ್ಟು ಬಂದ ನಾನು. ಅವಳು ಬೇರೆ ಏನೇ ಬಸ್ರಿ ಎಲ್ಲ ಅಂದ್ರೆ ನಾನು ಕೆಲಸನೇ ಮಾಡೋಕ್ಕಿಲ್ಲ, ಕೆಲಸನೇ ಬಿಟ್ಬಿಡ್ತೀನಿ ಅಂತ ಬೇರೆ ಅಂತ ಕೂತಿದ್ಲು ಅವಳು. ನಾನು ಹಂಗಿರುವೆ, ನಾನು ನಮ್ಮ ಅವ್ವನ ಹೋಗಿ ಒಸಿ ಉಗ್ದುಟ್ಟು ಬಂದ್ವಾ, ಮಾನನೆಲ್ಲ ಕಳ್ಬಿಟ್ಟು ಬಂದು. ನಮ್ಮ ಒದ್ದೆ ಹೇಳ್ಬೇಕು ತಾನೇ, ನಾವೇ ಹತ್ರ ಬಿದ್ದುಬಿಟ್ವೇನೋ ಕಣ್ರಮ್ಮಿ. ಅಮ್ಮನ ಹೋಗಿ ಒಸಿ ಬೈಲಿಲ್ಲ, ಒಸಿ ಹಾಡಿಲ್ಲ ಅವಳು. ಅಮ್ಮ ಬಾ, ನಾನು ಸುಳ್ಳು ಹೇಳಕ್ಕಿಲ್ಲ, ಬೇಕಾದ್ರೆ ಇನ್ನೂ ಒಂದ್ಸಲ ನಿನ್ನ ಕೈಯ ಪರೀಕ್ಷೆ ಮಾಡ್ಬೇಕಾದ್ರೆ ನೋಡ್ತೀನಿ, ಇಲ್ಲ ನೀ ಬೋಸ್ರನೇ ಅಂತ ಹೇಳ್ತಿತ್ತು. ನಾನೆಲ್ಲೋ ಹಿಂಗೆ ಅನ್ಕೊಂಡಿರ್ತಿಲ್ಲ ಕಣ್ರಮ್ಮಿ. ಅಯ್ಯೋ ಅಪ್ಪ, ನೀನು ಏನು ಹಿಂಗೆ ನೀನು? ಓ ನೀ ಭಾರಿಯ ಕಲಾಕಾರ ತಕೋ ನೀನು, ಭಾರಿ ಹಿಂಗೆ ಇಷ್ಟು ಅಲ್ಲ ಸುಳ್ಳನ್ನ ನಿಜ ಅಂತ ಹೆಂಗೆ ನಂಬಿಸ್ಬಿಟ್ಟೆ ನೀನು?
ಇನ್ನೇನು ಮಾಡೋದು ಮೀನು? ನೀನು ಬೇಕು ಅಂದ್ರೆ ನಾಟಕ ಮಾಡಲೇಬೇಕು. ಅದಕ್ಕೆ ಅದಕ್ಕೆ ಹಿಂಗೆ ಮಾಡೋಕ್ಕಾಗದ? ತಲೆಗೆಲ್ಲ ಕೆಡ್ಸ್ಕೊಬೇಡ ನೀನು. ನಾನು ಇವನಿ ಕತೆ ಯಾಕೆ ನಾನು ಹೇಳ್ತಿದ್ದು, ಯಾವತ್ತೂ ನಿನ್ನ ಕೈ ಬಿಡಕ್ಕಿಲ್ಲ ನನ್ನ ಒಂದ್ಸಲ ನಂಬುದ ಮೇಲೆ ಅಂತಂತಿದ್ದು. ಅದಕ್ಕೆ ನೀನಂತೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಏನಾದ್ರು ನಾನು ಮಾಡ್ತೀನಿ, ಸುಮ್ಮನೆ ಒಂದು ಸ್ವಲ್ಪ ದಿವಸ ಗಂಟ ಸುಮ್ಮನೆ ಇರು, ಮನೇಲೂ ಸಿಯ ಸಮಾಧಾನ ಆಗಲಿ. ಅದು ಅಲ್ಲದೆ ರತ್ನಿ ಬೇರೆಯ ಸಾಯಕ್ಕೆ ಬೇರೆ ಉಂಟೋಗಳೆ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನನ್ನ ಬಿಟ್ಟಾರ ರಟ್ಟಿಲಿ. ಅವಳು ಬೇರೆಯ ಅವ್ರ ಅವ್ವ ಅಪ್ಪ, ಆಮೇಲೆ ನಮ್ಮ ಅವ್ವ ನಮ್ಮಮ್ಮ ಎಲ್ಲ ಬರೀ ಅವಳ ಪರವಾಗಿ ಇರೋದು. ಒಬ್ರು ಅಂತಲ್ಲ, ಮನೇಲಿರೋರೆಲ್ಲ ಅವಳ ಪರವಾಗಿ. ಅದಕ್ಕೆ ನಾನು ಸುಮ್ಮನೆ ಹಿಂಗಿರೋದು, ನೀನು ತಲೆ ಕೆಡ್ಸ್ಕೊಬೇಡಕತ್ತೆ. ನಾನು ಇವನಿ ಅದಕ್ಕೆ ಯಾವುದಕ್ಕೂ ನೀನು ಕಿವಿನೇ ಕೊಡ್ಬೇಡ ಕಣ್ಮೀನು ನೀನು. ಹ್ಞೂ, ಯಾವುದಕ್ಕೂ ನೀ ಕಿವಿನೇ ಕೊಡೋಕೆ ಹೋಗ್ಬೇಡ. ನಾ ಇಲ್ವಾ, ಹೋಗಿ ಆಸ್ಪತ್ರೆಗೆ ಹೋಗಿ, ಯಾವ ಆಸ್ಪತ್ರೆಗೆ ಬೇರೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಸ್ಕ್ಯಾನ್ ಗೀನಿಂದೆಲ್ಲ ಮಾಡಿಸ್ಕೊಬ. ಬೇಕಾದ್ರೆ ಕಾಸು ನಾನು ಎಲ್ಲರೂ ಅರೇಂಜ್ ಮಾಡ್ಬಿಟ್ಟು ನಿಂಗೆ ಕೊಡ್ತೀನಿ.
ಉಂಕನ್ ರಮಿ, ನನ್ನ ಕಷ್ಟ ಸುಖನೆಲ್ಲ ನೀನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಸ್ಕ್ಯಾನಿಂಗ್ ಎಲ್ಲ ಮಾಡ್ಸೋ ಕಾಸು ಎಲ್ಲಿದದು? ನೀನೇ ಕೊಡಬೇಕು, ನಿನ್ನ ಮಗ ಅಲ್ವಾ? ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಹಣ್ಣು ಹಂಪಲ ತಂದ್ಕೊಡು, ಹಾಲ್ಗೆಲ್ಲ ತಂದ್ಕೊಡು. ಕೇಸರಿ ತಿಂದರೆ ಮಗ ಬೆಳ್ಳಗೆ ಹುಟ್ಟದಂತೆ. ಅದೇ ಹಾಲ್ಗೆ ಕೇಸರಿ ಹಾಕ ಕುಡಿದ್ರೆ ಮಗ ಬೆಳ್ಳಗಾದದಂತೆ. ಬೆಣ್ಣೆ ತುಪ್ಪ ಎಲ್ಲ ಅಚ್ಚುಕಟ್ಟಾಗಿ ತಿಂದರೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಆಮೇಲೆ ತುಪ್ಪ ಅದೆಲ್ಲ ಹಾಕೊಂಡ್ರೆ ಮಗ ಏನು ಬೆಣ್ಣೆ ಹಂಗೆ ಬೆಣ್ಣೆ ಮುದ್ದೆ ಹಂಗೆ ಹುಟ್ಟದಂತೆ. ಅದಕ್ಕೆ ತಂದ್ಕೊಡು, ನಮ್ಮ ಅವ್ವನು ತಂದ್ಕೊಡ್ತಾಳೆ ಆದಷ್ಟು. ಮೊದಲು ನಮ್ಮ ಅವ್ವನಿಗೆ ಹೋಗಿ ಹೇಳ್ಬೇಕು. ನಮ್ಮ ಅವ್ವ ಅಂತೂ ಹಸಿ ಬೇಜಾರು ಮಾಡ್ಕೊಂಡಿಲ್ಲ. ಮೊದಲೇ ನಿನ್ ಕಂಡ್ರೆ ಮದುವೆ ಆಗಿಲ್ಲ ಅಂದ್ರೆ ಅಳಿಯ ಅಳಿಯ ರಮೇಶ ಅಳಿಯ ಅನ್ಕೊಂಡು ಸಾಯ್ತಾಳೆ. ನಿನ್ ಕಂಡ್ರೆ ಹೊಸಿ ಆಸೆ ಇಲ್ಲ ಕಣ್ರಮಿ, ನಿನ್ ಕಂಡ್ರೆ ಅಂತ ನಮ್ಮ ಅವ್ವನಿಗೆ ಜೀವ ಬಿಡ್ತಾಳೆ. ದೇವ್ರಂತ ಅಳಿಯ, ದೇವ್ರಂತ ಅಳಿಯ ಅಂತ. ನೀನು ಏನು ಅನ್ಕೊಂಡಿದ್ಯೋ ಗೊತ್ತಿಲ್ಲ ನಮ್ಮ ಅವ್ವನ್ನ. ಇನ್ನೂ ನೀನು ಮದುವೆ ಆಗಿಲ್ವಲ್ಲ, ಅದಕ್ಕೆ ಅತ್ತೆ ಅನ್ಕೊಂಡಿದ್ಯೋ ಇಲ್ವೋ ಕಾಣೆ. ಆದ್ರೆ ಮಾತ್ರ ನಮ್ಮ ಅವ್ವ ಮಾತ್ರ ನೀನು ಅಳಿಯನೇ ಅನ್ಕೊಬಿಟ್ಟವಳೆ. ಆ ಮದುವೆ ಯಾವಾಗ ಆಗೋದು ಹೇಳುವ, ಆದಷ್ಟು ಜಲ್ದಿ ಆಗದ. ಇಷ್ಟು ಇದ್ಮೇಲೆ ಏನು ಮದುವೆ ಯಾವ ಲೆಕ್ಕ?
ಅದಕ್ಕೆ ಮೀನು ಏನು ಅನುಮಾನವ ನನಗೆ ಮೋಸ ಮಾಡ್ಬಿಡ್ತಾಳೆ ಇವನು ಅಂತ, ಮೋಸ ಮಾಡ್ಬಿಡ್ತಾನೆ ಅಂತ ಏನಾರು ನಿನಗಿನ ಮಾನವ?
ಯಾಕೆ ಇಲ್ಲ ಇಲ್ಲ, ನೀನು ನನಗಾಗೆ ಸಾಯ್ತಿದ್ದಿ, ನನಗಾಗೆ ಇದ್ದಿ ನೀನು. ನಿನ್ನ ಮೇಲೆ ಅನುಮಾನವ ನನಗೆ ಇಲ್ಲ ಕಣಪ್ಪ, ನಿನ್ನ ಮೇಲಂತೂ ನಂಗೆ ಅನುಮಾನನೇ ಇಲ್ಲ. ಯಾಕ್ರಮಿ ನಿನ್ನ ಮೇಲೆ ಅನುಮಾನ ಇಲ್ಲಕ್ಕ, ಸುಮ್ಮನಿರು. ನೀನು ನನಗಾಗಿ ಜೀವ ಬಿಡ್ತಿದ್ದಿ, ನಾನು ಅಷ್ಟು ನಿನಗಾಗಿ ಬೇಕಾ ಪ್ರಾಣನೇ ಕೊಡುವನು ಕೊಟ್ಬಿಡ್ತೀನಿ. ಅರೆ ಈಗ ಮಾತ್ರ ಆಯ್ಕಿಲ್ಲ. ಈಗ ನನ್ನ ಹೊಟ್ಟೆಲಿ ಮಗ ಅದೇ, ಬೇಕಾದ್ರೆ ಅದು ಹುಟ್ಟಿದ ಮೇಲೆ ಬೇಕಾದ್ರೆ ನೀನು ಸಾಯಿಯನ್ನು ಆ ಮಗುವ ನಿನ್ನ ಕೈಲಿ ಕೊಟ್ಬಿಟ್ಟು ನಿನ್ಗೆ ಜವಾಬ್ದಾರಿ ಕೊಟ್ಬಿಟ್ಟು ಬೇಕಾದ್ರೆ ಸತ್ಬಿಡ್ತೀನಿ.
ತೂ ತೂ, ಏನು ಮಾತಾಡ್ತಿದ್ದೆ ನೀನು? ಅಲ್ಲ, ನೀನು ನನಗಾಗಿ ಮುಗ ಕೊಟ್ಬಿಟ್ಟು ನೀನು ನನ್ನ ಕೈಲಿ ಸತ್ತೋಯ್ತೀನಿ ಅಂತಿದ್ದಿಲ್ಲ. ನೀನು ಇರ್ಬೇಕು ಕಣ್ ಮೀನು, ನಾನು ಸತ್ರು ಸಿಕ್ಕಿಲ್ಲ, ಮುಗಿನ ಅಚ್ಚುಕಟ್ಟಾಗಿ ಸಾಕಬೇಕು ನೀನು, ಅಚ್ಚುಕಟ್ಟಾಗಿ ಸಾಕಿ ಬೆಳೆಸ್ಬೇಕು ನೀನು. ನಾನೇನು ಮಾಡನೆ, ಮುಗಿಗೆ ಹೂವು ಇರಬೇಕು ಅಪ್ಪನಿಗಿಂತ. ತಲೆ ಕೆಡ್ಸ್ಕೊಬೇಡ ನೀನು, ಏನು ಆಯ್ಕಿಲ್ಲ ಕತೆ. ನೀನು ಯಾಕೆ ಏನೇನೋ ಯೋಚನೆ ಮಾಡಿಯೇ? ಏನು ಸಂತೋಷ ಸುದ್ದಿಲಿ ನೀನು? ಆ ಇಂಥ ವಿಚಾರದಲ್ಲಿ ನೀನು ಏನೇನೋ ಮಾತಾಡ್ತಾ ಇದ್ದೀಯಲ್ಲ. ಏ ಹೋಗು ಹೋಗು.
ರಾಮಿ, ನೀನು ಒಟ್ಟಿಗಿಟ್ಟಿಗೆ ಬಂದಿದ್ರೆ ಏನಾರು ಸಿಹಿ ಏನಾರು ಮಾಡ್ಬೋದಾಗಿತ್ತು. ಇದೇ ಸಿಹಿ ಸುದ್ದಿಗೆ ಏನಾರು ಸಿಹಿ ಮಾಡ್ಕೊ ತಿಂದಿದ್ರೆ ಭಾರಿ ಚೆನ್ನಾಗಿರೋದು. ನೀನು ಮೊದಲೇ ಫೋನಲ್ಲಿ ಹೇಳಕೈತಿಲ್ವಾ, ನಾನು ಏನಾರು ಬರೋಬತ್ತಲ್ಲ ಏನಾರು ತಗೊಂಡಾರು ಬರೀವ್ನಿ. ಏ ಹೋಗು, ನಿನ್ನ ಬಾಯಿಗೆ ಒಂದಿಷ್ಟು ಸಕ್ಕರೆ ಯಾಕ? ಎಂತ ಒಳ್ಳೆ ಸುದ್ದಿ ಕೊಟ್ಟಿದ್ದೀನಿ ನೀನು.
ಏ, ನಾನು ಫೋನಲ್ಲಿ ಹೇಳಿದ್ರೆ ನಿಮ್ಗೆ ಈಗ ಸಂತೋಷ ಆಯ್ತಿತ್ತಾ? ಅದಕ್ಕೆ ನಾನು ಇಲ್ಲಿ ಕರೆಸ್ಬಿಟ್ಟೆ ಹೇಳಿದ್ದು. ಫೋನಲ್ಲಿ ಹೇಳಿದ್ರೆ ಅದು ಏನು ಚೆನ್ನಾಗಿದ್ದದು? ನೀನೇ ಹೇಳು, ಇಂಥ ಒಳ್ಳೆ ಸುದ್ದಿಯ ಅವತ್ತಿಂದ ಹೇಳದ ಹೇಳದ ಅನ್ಕೊಂಡು ಹೆಂಗಾರು ಮಾಡ್ತಾವ್ನಿ. ಯಾಕೋ ನಂಗೂ ನಿಂಗೂ ಕಾಂಟ್ಯಾಕ್ಟ್ ಸಿಗ್ತಿತ್ತಿಲ್ವಲ್ಲ, ಅದಕ್ಕೆ ಗೊತ್ತಾಗಿಲ್ಲ ಹೆಂಗೆ ಹೇಳ್ಬೇಕು ಅಂತ. ಇವತ್ತು ಹೆಂಗೋ ಮಾಡಿ ನಾ ಕರ್ಸ್ಬಿಟ್ಟು, ಅಲ್ಲ ನೀನು ನೋಡಿದ್ರೆ ನನ್ನ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ಯಲ್ಲ.
ಅಯ್ಯೋ, ಮಾತಾಡ್ಸೋದು ಅಂತ ಅಲ್ಲ ಕಣ್ರಮ್ಮಿ, ಎಲ್ಲ ನನ್ನಿಂದ ನಿನಗೆ ತೊಂದರೆ ಆಗತ್ತೇನೋ, ಸುಮ್ಮನೆ ನನ್ನಿಂದ ನಿನಗೆ ಯಾಕೆ ತೊಂದರೆ ಕೊಡೋದು, ನಿನ್ನ ಜೀವಕ್ಕೆ ಯಾಕೆ ತೊಂದರೆ ಕೊಡೋದು ಅಂದ್ಬಿಟ್ಟು ನಾನು ಹಂಗಿದ್ದಿದ್ದು. ಹ್ಞೂ, ನನಗೆ ನೀನು ಕಂಡ್ರೆ ಜೀವ ಗೊತ್ತಾ, ಪ್ರಾಣ. ನೀನಂದ್ರೆ ನನಗೆ ಪ್ರಾಣ ಗೊತ್ತಾ? ಹಾಂ, ಅಂತ್ಯದ್ರಲ್ಲಿ ನಾನು ನಿನಗೆ ನೀನು ಬಿಟ್ಬಿಟ್ಟು ಏ ನಾನು ನೀನು ಚೆನ್ನಾಗಿರ್ಲಿ ಅಂತ. ನನಗೇನು ಇಲ್ಲ, ಬೇಕಾದ್ರೆ ನಾ ಸತ್ರ ಸಾಯಲಿ ಸಿಕ್ಕಿಲ್ಲ, ನನ್ನ ರಮಿ ಚೆನ್ನಾಗಿರ್ಲಿ ಯಾವತ್ತಿದ್ರು ಹೆಂಗೆ ಇದ್ರುವೆ ಅಂದ್ಬಿಟ್ಟು ನಾನು ಹಂಗೆ ಇರೋದು ಗೊತ್ತಾ. ಸುಮ್ಮನೆ ಬಿಡು, ಏನೇನೋ ಅಂತಿದ್ಯಲ್ಲ ನೀನು. ನೀನಂದ್ರೆ ನಂಗೆ ಪ್ರಾಣ ಕಣ್ರಮಿ, ಇನ್ನೊಂದ್ಸಲ ಅನ್ಬೇಡ ಕಂಡ್ರೆ ಆಸೆ ಇಲ್ಲ ನಿನಗೆ ಅಂತ ಬಾ, ನಂಗೆ ಜೀವ ಹೋಗಂಗಾಗೋಯ್ತದೆ ಆಮೇಲೆ. ನೀನು ಹಂಗೆ ಅಂತ ಮಾತನ್ನೆಲ್ಲ ಆಡ್ಬಿಟ್ರೆ ನಿನ್ನ ಮೇಲೆ ನನ್ನ ಪ್ರಾಣನೇ ಮಡಿಕೊಂಡಿವ್ನಿ ನಾನು. ನೀನು ನೋಡೋದು ಇಂಥ ಮಾತಾಡ್ತಿದ್ದಿ. ಸರಿ ಬಿಡಪ್ಪ, ಏನೋ ಒಂದು ಸಿಹಿ ಸುದ್ದಿ ಹೇಳಿದಿ, ಏನೇನೋ ಹೇಳಿ ನಿನ್ನ ಮೂಡ್ನೆಲ್ಲ ಆಫ್ ಮಾಡೋಕ್ಕಿಲ್ಲ. ಅಯ್ಯಪ್ಪ, ಏನು ಮಾಡನೆ, ಏನಾರು ಜಾಮ್ಗಿ ಮುನಿನಾರು ಮಾಡ್ಕೊಂಡು ತಿನ್ಬೇಕು. ಛೇ, ಆ ಮಲ್ಲಮ್ಮಗೆ ಹೊಸಿ ಉಗ್ದುಬಿಟ್ನ ನಾನು. ಹಾಂ, ಆ ಮಲ್ಲಮ್ಮನಿಗಂತೂ ಉಗ್ದಿ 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 ಮಾಡ್ಬಿಟ್ಟೆ. ಅಯ್ಯೋ ಥೂ, ನಾನು ವ್ಯವಸಾಯ ತಳಾಸ್ಬೇಕಾಯ್ತು. ಏನೋ ಆತ್ರ ಪಟ್ಬಿಟ್ನೇನೋ ನಾನು, ಭಾರಿ ಆತ್ರ ಬಿದ್ದುಬಿಟ್ಟೆ ನಾನು. ಹೊಸಿ ತಾಳ್ಮೆಯಿಂದ ಇರಬೇಕಾಯ್ತು. ನಮ್ಮ ಹೂವನು ಅಷ್ಟೇ ಬಡ್ಕೊಂಡು, ಆದ್ರೆ ನಮ್ಮ ಅವ್ವನಿಗೂ ಕೋಪ ಬಂದ್ಬಿಟ್ಟದೆ, ಸುಳ್ಳು ಹೇಳಿದ್ಲಲ್ಲ ಅಂದ್ಬಿಟ್ಟು. ಈಗ ಸರಿ ಆಯಿತು, ಏನಾರು ಮಾತಾಡೋಕ್ಕೆ ಈಗ ಸರಿ ಆಯಿತು.
ಮೀನು, ಇನ್ನೊಂದು ವಿಚಾರ ಕಣ್ ಮೀನು, ಆಮೇಲೆ ಮನೆಗೆ ಬಂದ್ಬಿಟ್ಟು ಬಸ್ನಿ ನಾನು ಅಂತ ಹೇಳ್ದಿರ್ಬಿಟ್ಟು ಏನೋ ಸ್ವಲ್ಪ ದಿವಸ ಸಂಗೆ ತಡ್ಕೊಂಡಿರು. ಆಮೇಲೆ ಏನಾರು ಒಂದು ಏರ್ಪಾಡು ಮಾಡಕ್ಕಾಯ್ತದೆ, ಈಗಲೇ ಏನು ಹೇಳಕ್ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಆಮೇಲೆ ಏನೇನೋ ಬುಗ್ಲು ಮನೆಗೆ ಬಂದ್ಬಿಟ್ಟು.
ಅಯ್ಯೋ ಇಲ್ಲ ಕತ್ ಬಿಡು ರಮಿ, ಇಲ್ಲ ಕತೆ. ನೀನು ಇಷ್ಟು ಹೇಳಿದಿ ಅಂದಮೇಲೆ ನನಗೆ ಗೊತ್ತಿಲ್ವಾ ನೀನು ಇಷ್ಟು ಹೇಳಿರೋ ಅವ್ನಿಗೆ ಮನೆ ಕರ್ಕೋಗಕ್ಕೆ ಏನಾರು ಪ್ಲ್ಯಾನ್ ಮಾಡಿರ್ತಿದಿ ಅಂತ. ಬಿಡು, ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಕೇಳ್ಕೊಂಡಿರ್ತೀನಿ. ಹ್ಞೂ, ನೀನೊಂದು ತಾಳಿ ಒಂದು ಕಟ್ಬಿಟ್ಟಿದ್ರೆ ನನಗೆ ಎಲ್ಲ ಸಮಾಧಾನ ಆಗೋದು, ನೆಮ್ಮದಿ ಆಗಾರು ಉಸಿರು ಹೇಳ್ಕೊಳ್ಳಿವ್ನಿ.
ಅದಕ್ಕೆ ತಲೆ ಕೆಡ್ಸ್ಕೊಂಡು ಏನೋ ಒಂದು ಮಾಡಕ್ಕಾಯ್ತದ ಅಂತ ತಕೋ, ಈ ಸದ್ಯಕ್ಕೆ ಇರು ಸುಮ್ಮನೆ.
ಹ್ಞೂ ಸರಿ ಸರಿ ರಮಿ, ಏನಾದ್ರು ತಗೊಂಡು ತಿನ್ಬೇಕು ಅನ್ಸ್ತದೆ, ಒಂದು ಕಾಸಿದ್ರೆ ಕೊಡು.
ಏ ಕಾಸರ ಮೀನು, ಈಗ ನನ್ನ ಹತ್ರ ಜಾಸ್ತಿ ಇಲ್ಲ, ಒಂದು ಇನ್ನೂರು ರೂಪಾಯಿ ಅದೇ ಕೊಡ್ತೀನಿ. ಆಮೇಲೆ ಏನಾದ್ರು ಏರ್ಪಾಡು ಮಾಡ್ತೀನಿ ತಾಳು.
ಅಲ್ಲ, ಈ ಕಾಲದಲ್ಲಿ ಬಸ್ರಿ ಹೆಂಗ್ಸು ಹಂಗೆ ಇರೋದು ಅಂದರೆ ಭಾರಿ ಕಷ್ಟ. ಏನಾರು ದುಡ್ಡು ಕಾಸು ಏನಾರು ಬೇಕಾಯ್ತದೆ ನೀನು ಹಿಂಗಂದ್ರೆ.
ಏ ಕೊಡ್ತೀನಿ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ತಲೆ ಕೆಡ್ಸ್ಕೊಂಡು ನಾನು ಇಲ್ವಾ, ನಾನು ಇವ್ನು ಏನೋ ಮಾಡ್ಕೊಯ್ತೀನಿ. ಆರಾಮಾಗಿ ಅತ್ತಾಗಿತ್ತಾಗೆಲ್ಲ ಓಡಾಡಕ್ಕೆ ಹೋಗ್ಬೇಡ, ಅಚ್ಚುಕಟ್ಟಾಗಿ ಮನೇಲಿ ಉಣ್ಕೊಂಡು ತಿನ್ಕೊಂಡು ಹಾಲು ಬೆಣ್ಣೆ ತುಪ್ಪ ಅನ್ಕೊಂಡಿರು, ನೀ ತಲೆ ಕೆಡ್ಸ್ಕೊಬೇಡ. ಕಾಸ ನಾನು ಕೇಳು, ನಾನು ಕೊಡ್ತೀನಿ. ಈಗ ಸದ್ಯಕ್ಕೆ ಯಾರು ಏನು ನೋಡಕ್ಕೆ ಹೋಗ್ಬೇಡ, ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಇದ್ಬಿಡು, ಅದು ಇದು ಯೋಚನೆ ಮಾಡಬೇಡ. ಅದಕ್ಕೆ ಹೆಂಗೆ ಏನು ಅಂದ್ಬಿಟ್ಟು ನನಗೂ ತಲೆ ಕೆಟ್ಟೋಗಿತ್ತು, ತಲೆ ಕೆಡ್ಸ್ಕೊಬೇಡ ಕತೆ.
ಹ್ಞೂ ಸರಿ ಕಣ್ರಮಿ, ಸರಿ. ಅಯ್ಯಪ್ಪ, ಈಗ ನಂಗೆ ಸಮಾಧಾನ ಆಯಿತು ಕಣಪ್ಪ, ಈಗ ಸಮಾಧಾನ ಆಯಿತು. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.